ಕೇವಲ ಐವತ್ತು ಸಾವಿರ ರೂಪಾಯಿ ಬಂಡವಾಳ ಹಾಕಿ ಪ್ರತಿದಿನ ಎರಡರಿಂದ ಮೂರು ಸಾವಿರ ರೂಪಾಯಿ ಲಾಭ ಪಡೆಯುವ ಈ ಬಿಸ್ನೆಸ್ ಇದರ ಬಗ್ಗೆ ತಿಳಿದುಕೊಳ್ಳಬೇಕು ಅಂದರೆ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ. ಇಂದು ಶಿಕ್ಷಣವಂತರು ಆದರೂ ಉದ್ಯೋಗ ಗಿಟ್ಟಿಸಿಕೊಳ್ಳುವುದು ಕಷ್ಟವೇ ಆಗಿದೆ. ಇಂದು ಎಷ್ಟೇ ಶಿಕ್ಷಣ ಪಡೆದಿದ್ದರೂ ಅವರಿಗೆ ಹೊಂದಿಕೆ ಆಗುವಂತಹ ಉದ್ಯೋಗ ಸಿಗುತ್ತಿಲ್ಲ. ಹಾಗಾಗಿ ಹೆಚ್ಚಿನ ವಿದ್ಯಾವಂತರೇ ಸ್ವಂತ ಉದ್ಯಮ ಮಾಡಬೇಕು ಅನ್ನುವ ಯೋಚನೆಯಲ್ಲಿ ಇರುತ್ತಾರೆ. ಅದಕ್ಕಾಗಿ ಕಡಿಮೆ ಖರ್ಚಿನಲ್ಲಿ ಹಣ ವ್ಯಯಿಸಿ ಹೆಚ್ಚು ಲಾಭ ಕೊಡುವ ಉದ್ಯಮದ ಬಗ್ಗೆ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇವೆ. ಅದುವೇ ಹೆಚ್ಚು ಲಾಭದಾಯಕ ಉದ್ಯಮ ಎಂದರೆ ಕೋಳಿ ಸಾಕಾಣಿಕೆ. ನೀವೇನಾದರೂ ಸ್ವಂತ ಉದ್ಯಮ ಆರಂಭ ಮಾಡಬೇಕು ಎಂದು ಇದ್ದರೆ ಇಂದು ಫುಡ್ ಬಿಸ್ನೆಸ್ ಆರಂಭ ಮಾಡುವುದು ಉತ್ತಮ. ಇಂದು ಮಾಂಸಪ್ರಿಯರು ಹೆಚ್ಚಾಗಿರುವುದರಿಂದ ಕೋಳಿ, ಮೊಟ್ಟೆ ಇತ್ಯಾದಿ ಖರೀದಿಯು ಹೆಚ್ಚಳವಾಗಿದೆ. ಇದಕ್ಕಾಗಿ ನೀವು ಮನೆಯಲ್ಲಿ ಕೋಳಿ ಸಾಕಾಣಿಕೆ ಮಾಡುವುದು ತುಂಬ ಅನುಕೂಲವಾಗಲಿದೆ. ಇಂದು ಕೋಳಿ ಮೊಟ್ಟೆಗಳಿಗೂ ಕೂಡ ಹೆಚ್ಚು ಬೇಡಿಕೆ ಇದ್ದು ಕಡಿಮೆ ಖರ್ಚು ಮೂಲಕ ಹೆಚ್ಚು ಲಾಭ ಗಳಿಕೆ ಮಾಡಬಹುದಾಗಿದೆ. ರೈತರಿಗೆ ಹೆಚ್ಚಿನ ಅನುಕೂಲ. ಹೈನುಗಾರಿಕೆ ಜೊತೆಗೆ ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ ಈ ರೀತಿ ಬೇರೆ ಬೇರೆ ಕಸಬುಗಳಲ್ಲಿ ತೊಡಗಿಕೊಂಡಿರುವ ಹೆಚ್ಚಿನ ಲಾಭವನ್ನು ಗಳಿಸಬಹುದು. ಇದಕ್ಕೆ ಖರ್ಚು ಕಡಿಮೆ, ಅಷ್ಟೊಂದು ಪರ್ಯಾಯ ಆಹಾರ ಕೂಡ ಅಗತ್ಯ ಇಲ್ಲ. ಮನೆಯಲ್ಲಿರುವ ಅಕ್ಕಿ, ಮೆಕ್ಕೆಜೋಳ ಇತ್ಯಾದಿ ಹಾಕಿದರೆ ಸಾಕು. ಇನ್ನು ಗ್ರಾಮೀಣ ಮಟ್ಟದಲ್ಲಿ ಸಾಕುವ ನಾಟಿ ಕೋಳಿಗಂತೂ ಭಾರೀ ಡಿಮ್ಯಾಂಡ್ ಇರಲಿದ್ದು ಪ್ರತಿದಿನ ಕಮ್ಮಿ ಅಂದರೂ ಇಪ್ಪತ್ತು ಸಾವಿರ ರೂಪಾಯಿ ಉಳಿಸಬಹುದು. ಸರ್ಕಾರದಿಂದ ಸಿಗಲಿದೆ ಸೌಲಭ್ಯ. ನೀವು ಈ ಉದ್ಯಮ ಆರಂಭ ಮಾಡುವುದಾದರೆ ಸರ್ಕಾರದಿಂದ ಹೆಚ್ಚಿನ ಸೌಲಭ್ಯ ಕೂಡ ದೊರಕಲಿದೆ. ನಿಮಗೆ ಕಡಿಮೆ ಬಡ್ಡಿ ದರದಲ್ಲಿ ಐದು ಲಕ್ಷದವರೆಗೆ ಸಾಲ ಕೂಡ ಸಿಗಲಿದೆ. ಅಲ್ಲದೆ ಬಿಸಿನೆಸ್ ಯೋಜನೆಯ ಅಡಿಯಲ್ಲಿ ಕೋಳಿ ಸಾಕಣೆಯಲ್ಲಿ ಶೇಕಡ ನಲವತ್ನಾಲ್ಕರಷ್ಟು ಸಾಲದಲ್ಲಿ ಸಬ್ಸಿಡಿಯನ್ನು ಕೂಡ ವಿತರಣೆ ಮಾಡಲಾಗುತ್ತದೆ. ಹಾಗಾಗಿ ಪ್ರತಿನಿತ್ಯ ಮೊಟ್ಟೆಗಳನ್ನು ಮಾರಾಟ ಮಾಡುವ ಮೂಲಕ, ಕೋಳಿಗಳನ್ನು ಮಾರಾಟ ಮಾಡುವ ಮೂಲಕ ಅಧಿಕ ಲಾಭವನ್ನು ನೀವು ಗಳಿಸಬಹುದು. ಈ ಮಾಹಿತಿಯ ಬಗ್ಗೆ ನಿಮಗೆ ಏನೆನಿಸುತ್ತದೆ ಕಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.